ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Guarantee News. ನಾನು ಶ್ರುತಿ. ಈ ಕ್ಷಣದ ಗ್ಯಾರಂಟಿಯ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟದ್ದು. ಕಾಂಗ್ರೆಸ್ ಪಾಳ್ಯದಲ್ಲಿ ನವೆಂಬರ್ಗೆ ಸಂಕ್ರಾಂತಿ ಆಗಬಹುದು ಅನ್ನುವಂತಹ ಚರ್ಚೆ. ಅದು ಸಂಪುಟ ಸರ್ಜರಿ ಅಲ್ಲ, ಬದಲಾಗಿ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಸರ್ಜರಿ ಆಗಬಹುದು ಅನ್ನುವಂತಹ ಲೆಕ್ಕಾಚಾರಗಳು. ಒಂದ್ ಕಡೆ ಬಿಹಾರ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ವರಿಷ್ಠರು ಎಲ್ಲರೂ ಕೂಡ ಬ್ಯುಸಿ ಆಗಿದ್ದಾರೆ. ರಾಜ್ಯದಲ್ಲಿ ನೋಡಿದ್ರೆ ದಿನ ಬೆಳಗಾದ್ರೆ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಬಿಹಾರ ಎಲೆಕ್ಷನ್ ಮುಗಿದ ಬಳಿಕ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಕ್ರಾಂತಿ ಆಗಬಹುದಾ ಅನ್ನೋದು ಪ್ರಶ್ನೆ. ಸಿಎಂ ಪಟ್ಟಕ್ಕೆ ಟೆಂಪಲ್ ರನ್ ನಲ್ಲಿ ಸತತವಾಗಿ dcm dk shivakumar ಇದ್ದಾರೆ. ಇತ್ತ dk shivakumar ಅವರಿಗೆ ಸಿಎಂ ಪಟ್ಟ ಸಿಗದಂತೆ ಶತಾಯ ಗತಾಯ ಕಸರತ್ತುಗಳು siddaramaiah ನವರ ಬಣದಿಂದ ಆಗ್ತಾ ಇದೆ. ಬಂಡೆಗೆ ಸಿಎಂ ಕುರ್ಚಿ ಸಿಗಲೇಬಾರದು ಯಾವುದೇ ಕಾರಣಕ್ಕೂ ಅನ್ನುವಂತಹ ಪ್ಲಾನಿಂಗ್ಗಳು. ಹಾಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಚರ್ಚೆಗಳು. ಬಿಹಾರ ಚುನಾವಣೆ ಬಳಿಕ ಕಾಂಗ್ರೆಸ್ನಲ್ಲಿ ಸಂಕ್ರಾಂತಿ ಆಗುತ್ತಾ ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ? ಎಲೆಕ್ಷನ್ ವೇಳೆಯೇ ರಾಜ್ಯದಲ್ಲಿ ಅಧಿಕಾರ ಹಂಚಿಕೆಯ ವಿಚಾರಗಳು ಬಿಸಿ ಬಿಸಿ ಚರ್ಚೆಯಾಗ್ತಾ ಇದೆ. ನಾ ಕೊಡೆ ನೀ ಬಿಡೆ ಅನ್ನುವಂತಹ ಪರಿಸ್ಥಿತಿ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಕಾರಣ siddaramaiah ನವರೇ ಪೂರ್ಣಾವಧಿಯ ಸಿಎಂ ಅಂತ ಜಪ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಬಿಡುವ ಮಾತೇ ಇಲ್ಲ, ಸಿಎಂ ಪಟ್ಟವನ್ನ ಗಿಟ್ಟಿಸ್ಕೊಂಡೇ ಕೊಡ್ತೀನಿ ಅಂತ ಪಣ ತೊಟ್ಟಿದ್ದಾರೆ dk shivakumar ಅವರು. ಹಾಗಾಗಿ ಯಾರ ಕೈ ಮೇಲಾಗಬಹುದು ಹೈಕಮಾಂಡ್ ಮಟ್ಟದಲ್ಲಿ ಅನ್ನೋದು ಸದ್ಯ ಇರುವ ಕುತೂಹಲ. ಬಿಹಾರ ಎಲೆಕ್ಷನ್ ನಲ್ಲಿ ವರಿಷ್ಠರು ಬ್ಯುಸಿಯಾಗಿದ್ದಾರೆ. ಎಲೆಕ್ಷನ್ ಮುಗಿತಾ ಇದ್ದಂತೆ ರಾಜ್ಯ ಕಾಂಗ್ರೆಸ್ನ ಬೆಳವಣಿಗೆಗಳು ಏನಾಗಬಹುದು ಅನ್ನುವಂಥ ಚರ್ಚೆ. ಎಲ್ಲರೂ ಅಂದ್ಕೊಂಡಿದ್ರು ಸಂಪುಟಕ್ಕೆ ಮಾತ್ರ ಮೇಜರ್ ಸರ್ಜರಿ ಅಂತ. ಅಲ್ಲ ಅಲ್ಲ, ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ಸರ್ಜರಿಯನ್ನ ಬಯಸ್ತಿದ್ದಾರೆ dk shivakumar.
ಡಿಕೆ ಶಿವಕುಮಾರ್ಗೆ ಚೆಕ್ಮೇಟ್ ಕೊಡೋದಕ್ಕೆ ಉತ್ತರಾಧಿಕಾರಿ ಹೇಳಿಕೆಯನ್ನ ಯತೀಂದ್ರ ಸಿದ್ದರಾಮಯ್ಯನವರ ಮೂಲಕ siddaramaiah ಕೊಡಿಸಿದ್ರ ಅಂತ ಉತ್ತರಾಧಿಕಾರಿ ಚರ್ಚೆ ಮುನ್ನೆಲೆಗೆ ಬರ್ತಾ ಇದ್ದಂತೆ ಫುಲ್ ಅಲರ್ಟ್ ಆಗಿದ್ದಾರೆ ಡಿಕೆ ಬಣದವರು. ರಾಜ್ಯದಲ್ಲಿದ್ರು ಕೂಡ ಸೈಲೆಂಟ್ ಆಗಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಮಾಹಿತಿ ಸಂಗ್ರಹದಲ್ಲಿ ಬ್ಯುಸಿ ಆಗ್ಬಿಟ್ರ ಅಂತ, ಯಾವ ನಾಯಕರ ಭೇಟಿಗೂ ಅವಕಾಶವನ್ನ ಕೊಡದೆ ಪ್ಲಾನಿಂಗ್ ಗಳನ್ನ ರೂಪಿಸ್ತಿದ್ದಾರಾ ಅಂತ ಈಗಾಗಲೇ ಸಿಎಂ ಹಾಗೂ ಡಿಸಿಎಂ ಬಣದಲ್ಲಿ ವಾಕ್ ಸಮರ ಜೋರಾಗಿ ನಡೀತಾ ಇದೆ. ಎಲ್ಲಾ ವಿಚಾರವನ್ನ ಸೂಕ್ಷ್ಮವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಗಮನಿಸುತ್ತಿದ್ದಾರೆ. ತಮ್ಮದೇ ಸೋರ್ಸ್ಗಳ ಮೂಲಕ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಹಿತಿ ಸಂಗ್ರಹ ಮಾಡ್ತಿದ್ದಾರೆ. ಎಲ್ಲಾ ಮಾಹಿತಿ ಸಂಗ್ರಹಿಸಿ ದೆಹಲಿಯತ್ತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೋಗ್ತಾರಾ ಅನ್ನೋದು ಪ್ರಶ್ನೆ. ರಾಜ್ಯದಲ್ಲಿದ್ರೂ ಕೂಡ ಯಾವೊಬ್ಬ ನಾಯಕನನ್ನ ಭೇಟಿ ಮಾಡೋದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರು. ಅದರ ಅರ್ಥ ತಮಗೆ ಇರುವಂತಹ ಸೋರ್ಸ್ಗಳ ಮೂಲಕ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರಾ? ಕಾಂಗ್ರೆಸ್ನಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ, ರಾಜ್ಯ ಕಾಂಗ್ರೆಸ್ ನಾಯಕರು ಯಾವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆಯಲ್ಲಿದ್ದಾರೆ, ಈ ಎಲ್ಲದರ ಬಗ್ಗೆ ಕೂಡ ಗುಪ್ತವಾಗಿ ಮಾಹಿತಿಯನ್ನ ಸಂಗ್ರಹಿಸಿ ದೆಹಲಿ ಕಡೆ ಮುಖ ಮಾಡೋದಕ್ಕೆ, ವರಿಷ್ಠರ ಜೊತೆಗೆ ಚರ್ಚೆ ಮಾಡೋದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ತೆರೆಮರೆಯಲ್ಲೇ ಸಿದ್ಧತೆ ಮಾಡ್ಕೊಳ್ತಿದ್ದಾರಾ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ನಿಮ್ಗೆಲ್ಲ ಗೊತ್ತು, dk shivakumar ಅವರು ರಾಜ್ಯದಲ್ಲಿ ಮಾತ್ರ ಮಾತಾಡ್ತಾ ಇಲ್ಲ, ಬದಲಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೆ ಒತ್ತಡ ಹಾಕೋದು, ಅವರ ಮುಂದೆ ಮನವಿ ಮಾಡಿಕೊಳ್ಳೋದು ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತತವಾಗಿ ಮಾಡ್ತಿದ್ದಾರೆ. ಹಾಗಾಗಿ ನವೆಂಬರ್ಗೆ dk shivakumar ಅವರು ಸಿಎಂ ಆಗೋದು ಪಕ್ಕಾನ? ಸಿದ್ದರಾಮಯ್ಯನವರನ್ನ ಕೆಳಗಿಳಿಸೋದು ಅಷ್ಟು ಈಸಿನಾ? ಕೆಳಗಿಳಿಸಿದ್ರೆ ಯಾವೆಲ್ಲ ಸಮಸ್ಯೆಗಳು ಪಕ್ಷಕ್ಕೆ ಎದುರಾಗುತ್ತೆ, ಆ ಡ್ಯಾಮೇಜ್ ಅನ್ನ ಹೇಗೆ ಕಂಟ್ರೋಲ್ ಮಾಡುತ್ತೆ ಕಾಂಗ್ರೆಸ್ನ ಹೈಕಮಾಂಡ್, ಈ ಎಲ್ಲಾ ವಿಚಾರಗಳು ಕೂಡ ಸದ್ಯ ಚರ್ಚೆ ಆಗ್ತಾ ಇದೆ ಹೈಕಮಾಂಡ್ ಮಟ್ಟದಲ್ಲೇ ಅನ್ನೋದು ಸದ್ಯ ಇರುವಂತಹ ಇನ್ಸೈಡ್ ಮಾಹಿತಿ. ಇದು ರಾಜ್ಯ ಕಾಂಗ್ರೆಸ್ ಪಾಳ್ಯದ ಪರಿಸ್ಥಿತಿ. ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಗ್ಗ ಜಗ್ಗಾಟ ಚರ್ಚೆಗಳು ಆಗ್ತಾನೆ ಇದೆ. ಯಾಕಂದ್ರೆ ಅಧಿಕಾರದಲ್ಲಿ ಕೂರುವಾಗಲೇ ಸಿದ್ದರಾಮಯ್ಯನವರು ಮಾತುಕತೆ ಆಗೋಗಿತ್ತು, ಒಪ್ಪಂದ ಆಗೋಗಿತ್ತು ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ. ಅಂದ್ರೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಸಿದ್ದರಾಮಯ್ಯನವರು ಸಿಎಂ ಆಗಿ ಈ ಅವಧಿಗೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ. ಆ ಎರಡೂವರೆ ವರ್ಷ ಕಂಪ್ಲೀಟ್ ಆಗ್ತಾ ಇದ್ದಂತೆ ಅವರನ್ನ ಕೆಳಗಿಳಿಸಿ ನನಗೆ ಆ ಅಧಿಕಾರವನ್ನ ಕೊಡಬೇಕು. ಕಾರಣ ಆರಂಭದ ದಿನದಿಂದಲೂ ಕೂಡ dk shivakumar ಅವರು ವಾದ ಮಾಡ್ತಾ ಇರೋದೇನಪ್ಪಾ ಅಂದ್ರೆ, ಶಾಸಕರ ಬೆಂಬಲದಿಂದ ನಾನು ಸಿಎಂ ಆಗಬೇಕು ಅಂತ ಬಯಸ್ತಿಲ್ಲ, ಕಾರಣ ನಾನ್ ಕೆಲಸ ಮಾಡಿದ್ದೀನಿ, ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಕೆಪಿಸಿಸಿ ಅಧ್ಯಕ್ಷನಾಗಿ ಅತಿ ಹೆಚ್ಚಿನ ಸ್ಥಾನ ಗೆಲ್ಲುವಲ್ಲೂ ಕೂಡ ನಾನು ಪ್ರಮುಖ ಸ್ಥಾನ ವಹಿಸ್ತೀನಿ, ಹಾಗಾಗಿ ಆ ಕೆಲಸಕ್ಕೆ ಕೂಲಿ ಕೊಡಬೇಕು ಅಂದ್ರೆ ಸಿಎಂ ಸ್ಥಾನ ಕೊಡಬೇಕು, ನನ್ನ ಶ್ರಮಕ್ಕೆ ಸಿಎಂ ಸ್ಥಾನ ಸಿಗಬೇಕು, ಅದನ್ನ ಹೈಕಮಾಂಡ್ ಕೊಟ್ಟೇ ಕೊಡುತ್ತೆ ಅನ್ನುವಂತಹ ವಿಶ್ವಾಸದಲ್ಲಿದ್ದೀನಿ ಅಂತ ಸತತವಾಗಿ dk shivakumar ಅವರು ಆ ವಿಶ್ವಾಸದಲ್ಲೇ ಇದ್ರು. ಬಟ್ ಯಾವಾಗ ದೆಹಲಿಯಲ್ಲಿ ಕೂತ್ಕೊಳ್ಳೋ ಮೂಲಕ siddaramaiah ನವರು ಪೂರ್ಣಾವಧಿಯ ತನಕ ನಾನೇ ಸಿಎಂ ಆಗಿರ್ತೀನಿ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಕೂಡ ನನ್ನ ನೇತೃತ್ವದಲ್ಲಿ ಹೋಗ್ತೀನಿ ಅಂತ ದೆಹಲಿಯಲ್ಲೇ ಕೂತ್ಕೊಂಡು ಈ ಸಂದೇಶವನ್ನ ರವಾನೆ ಮಾಡಿದ್ರು. ಆಗಿನಿಂದ ಇಲ್ಲಿನ ತನಕ ಕೂಡ dk shivakumar ಅವರು ಹೈಕಮಾಂಡ್ ಮಟ್ಟದಲ್ಲೇ ಒತ್ತಡ ಮಾಡ್ತಾ, ಲಾಭಿಗಳನ್ನ ಮಾಡ್ತಾ ನವೆಂಬರ್ ಅಷ್ಟೊತ್ತಿಗೆ ಸಿಎಂ ಕುರ್ಚಿಯಲ್ಲಿ ಕೂತ್ಕೊಳ್ಳಲೇಬೇಕು ಅನ್ನುವಂಥ ಪ್ಲಾನಿಂಗ್ ಗಳನ್ನ ಮಾಡ್ತಿದ್ದಾರೆ. ಅಂತ ಕೆಲಸಗಳು ತೆರೆಮರೆಯಲ್ಲಿ ಆಗ್ತಾ ಇದ್ರು ಕೂಡ ಹೈಕಮಾಂಡ್ ಅದಕ್ಕೆ ಅಸ್ತು ಅಂದಿದೀಯಾ? ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಅಭಯ ಕೊಟ್ಟಿದೆಯಾ ಹೈಕಮಾಂಡ್? ಇದು ಸದ್ಯಕ್ಕಿರುವಂತಹ ಕುತೂಹಲ. ನವೆಂಬರ್ಗೆ ಈ ಬೆಳವಣಿಗೆ ಆಗುವಂತಹ ಸಾಧ್ಯತೆಗಳಿದೆ ಅಂತ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ದೀವಿ, ಆದ್ರೆ ಸಂಪುಟ ಸರ್ಜರಿ ಅಲ್ಲ, ಬದಲಾಗಿ ಸಿಎಂ ಕುರ್ಚಿಗೆ ಮೇಜರ್ ಸರ್ಜರಿ ಆಗಬಹುದು ಅನ್ನುವಂಥ ಲೆಕ್ಕಾಚಾರಗಳು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಬಹುದು? dk shivakumar ಅವರು ಸಿಎಂ ಕುರ್ಚಿಯಲ್ಲಿ ಕೂತ್ಕೊಳ್ಳುವಂತಹ ಕನಸು.
ಶ್ರುತಿ, ರಾಜ್ಯ ಕಾಂಗ್ರೆಸ್ ಅಲ್ಲಿ ಎರಡು ರೀತಿಯಾದಂತಹ ಒಂದು ಚರ್ಚೆಗಳು ಆರಂಭ ಆಗಿದಾವೆ. ನವೆಂಬರ್ ಇಪ್ಪತ್ತೊಂದಕ್ಕೆ siddaramaiah ಅವರು ಅಧಿಕಾರವನ್ನ ಬಿಟ್ಕೊಡ್ಬೇಕು, dk shivakumar ಅವರು ಸಿಎಂ ಆಗ್ಬೇಕು ಅನ್ನುವಂತ ಒಂದು ಚರ್ಚೆ dk shivakumar ಅವರ ಬಣದಲ್ಲಿ ಇರುವಂತದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಷ್ಟು ಸ್ಥಾನಗಳನ್ನ ಗೆದ್ದ ಬಳಿಕ ದೆಹಲಿಯಲ್ಲಿ ಹೈಕಮಾಂಡ್ ಮುಂದೆ ಈ ರೀತಿಯಾದಂತಹ ಒಂದು ಮಾತುಕತೆ ಆಯ್ತು ಅನ್ನುವಂತಹ ಒಂದು ಬಲವಾದಂತಹ ಒಂದು ವಾದ, ಒಂದು ಚರ್ಚೆ dk shivakumar ಅವರ ಬಣದಲ್ಲಿ ಆಗ್ತಾ ಇರುವಂತದ್ದು. ಅದೇ ರೀತಿಯಲ್ಲಿ dk shivakumar ಅವರು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಪದೇ ಪದೇ ಭೇಟಿ ಮಾಡುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ siddaramaiah ಅವರ ಬಣದಲ್ಲಿ ಆಗ್ತಿರುವಂತಹ ಒಂದು ಚರ್ಚೆ ಏನಂತ ಹೇಳಿದ್ರೆ, siddaramaiah ಆ ಎರಡೂವರೆ ವರ್ಷಕ್ಕೆ ಸಿಎಂ ಆಗಿಲ್ಲ, ಪೂರ್ಣಾವಧಿ ಸಿಎಂ ಅನ್ನುವಂಥದ್ದು. ಅದಕ್ಕೂ ಸಂಬಂಧಪಟ್ಟಂತೆ ಕೂಡ ಕೆಲವೊಂದಷ್ಟು ಸಚಿವರುಗಳು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ yathindrasiddaramaiah ಅವರು ಕೊಟ್ಟಂತಹ ಹೇಳಿಕೆಯನ್ನ ಹಲವು ಹಿರಿಯ ಸಚಿವರು ಕೂಡ ಸಮರ್ಥನೆ ಮಾಡ್ತಾ ಇರುವಂತದ್ದು. ಈ ನಡುವೆ dk shivakumar ಮತ್ತೆ ದೆಹಲಿ ದೆಹಲಿಗೆ ಹೋಗಿದ್ದಾರೆ. ದೆಹಲಿಯ ಹೈಕಮಾಂಡ್ ಭೇಟಿ ಮಾಡೋದಕ್ಕೆ ಮುಂದಾಗಿರುವಂತದ್ದು. dk shivakumar ಅವರ ಬಣದಲ್ಲಿ ಮಾತ್ರ ಒಂದು ಸ್ಪಷ್ಟತೆ ಇದೆ, ಎರಡೂವರೆ ವರ್ಷದ ಬಳಿಕ dk shivakumar ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ. ಹೀಗಾಗಿ ಏನೆಲ್ಲ ಸರ್ಕಸ್ ಮಾಡಬೇಕೋ ಆ ಸರ್ಕಸ್ ಅನ್ನ ರಾಜಕೀಯವಾಗಿ ಅಧಿಕಾರವನ್ನ ಪಡೆಯುವ ಸಲುವಾಗಿ ಯಾವ ರೀತಿಯಾಗಿ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರಬೇಕು, ಆ ರೀತಿಯಾದಂತಹ ಒಂದು ಒತ್ತಡವನ್ನ ತರೋದಕ್ಕೆ dk shivakumar ಅವರು ಪದೇ ಪದೇ ದೆಹಲಿಗೆ ಹೋಗ್ತಾ ಇರುವಂತದ್ದು. ಆದ್ರೆ ಉಭಯ ಉಭಯ ಬಣಗಳ ನಡುವೆ ಇರುವಂತಹ ಈ ಒಂದು ಅಂತರ್ ರಾಜಕೀಯ ಯುದ್ಧವನ್ನ ಬಹಳಷ್ಟು ಸಮೀಪದಿಂದ ನೋಡ್ತಾ ಇರುವಂತಹ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದರ ಬಗ್ಗೆ ಯಾವುದೇ ರಿಯಾಕ್ಷನ್ ಕೂಡ ಕೊಡ್ತಿಲ್ಲ. ಅದರಲ್ಲೂ ಕಳೆದ ಒಂದು ತಿಂಗಳಿಂದಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರ್ನಾಟಕದಲ್ಲಿದ್ದಾರೆ, ಸದಾಶಿವ ನಗರದಲ್ಲಿರುವಂತಹ ತಮ್ಮ ನಿವಾಸದಲ್ಲೇ ಇದ್ದಾರೆ. ಪದೇ ಪದೇ ಸಚಿವರುಗಳು ಡಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡ್ತಾರೆ. siddaramaiah ಅವರು ಕೂಡ ಒಮ್ಮೆ ಭೇಟಿ ಮಾಡಿ ಬಂದ್ರು, ಮೂರು ಬಾರಿ dk shivakumar ಅವರು ಭೇಟಿ ಮಾಡಿ ಬಂದ್ರು.
ಓಕೆ
dk shivakumar ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಹೇಳಿರೋದೇನಂತ ಹೇಳಿದ್ರೆ, ಎರಡೂವರೆ ವರ್ಷದ ಆದ ಬಳಿಕ ನನಗೆ ಅವಕಾಶ ಬೇಕೇ ಬೇಕು ಅಂತ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಅಂತಿಮವಾದಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಹೀಗಾಗಿ ಯಾರು ಕೂಡ ಬಹಿರಂಗ ಹೇಳಿಕೆಗಳು ಕೊಡಬೇಡಿ, ನಾನು ಇದರ ಬಗ್ಗೆ ಬೆಂಗಳೂರಲ್ಲಿ ಏನು ಮಾತಾಡೋದಿಲ್ಲ, ದೆಹಲಿಯ ಹೈಕಮಾಂಡ್ ಮುಂದೆ ಮಾತಾಡ್ತೀನಿ ಅನ್ನುವಂತ ಒಂದು ಮಾತುಗಳನ್ನು ಕೂಡ dk shivakumar ಅವರ ಬಳಿ ಹೇಳ್ಕಳಿಸಿದ್ದಾರೆ. ಈ ನಡುವೆ dk shivakumar ದೆಹಲಿಗೆ ಹೋಗಿ ಆ ನವೆಂಬರ್ ಇಪ್ಪತ್ತೊಂದರ ಬಳಿಕ ರಾಜ್ಯ ರಾಜಕೀಯದಲ್ಲಿ ಆಗುವಂತಹ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿದೆ ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಈ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ಮಾತುಕತೆಗಳಾಗಿದೆ, ಒಪ್ಪಂದ ಆಗಿದೆ ಅಂತಲ್ಲ, ಬದಲಾಗಿ ಸಚಿವರಿಗೂ ಕೂಡ ಅದೇ ಮಾತುಗಳನ್ನು ಹೇಳಿದ್ರಂತೆ. ಎರಡೂವರೆ ವರ್ಷ ಮಾತ್ರ ನೀವು ಸಚಿವರಾಗಿರ್ತೀರಿ, ಆ ನಂತರ ಪದತ್ಯಾಗಕ್ಕೆ ಸಿದ್ಧರಾಗಬೇಕು, ಇನ್ನುಳಿದವ್ರಿಗೆ ಚಾನ್ಸ್ ಸಿಗುತ್ತೆ ಅಂತ. ಸೊ ಆರಂಭದ ದಿನದಿಂದಲೂ ಕೂಡ ಈ ವಿಚಾರ ಕೂಡ ಚರ್ಚೆ ಆಗ್ತಾ ಇತ್ತು. ಹಾಗಾಗಿ ನವೆಂಬರ್ನಲ್ಲಿ ಸಂಪುಟಕ್ಕೂ ಕೂಡ ಮೇಜರ್ ಸರ್ಜರಿ ಆಗಲಿದೆ ಅಂತೆ. ಸಂಪುಟಕ್ಕೆ ಮೇಜರ್ ಸರ್ಜರಿ siddaramaiah ನವರಿಗೆ ಅತಿ ದೊಡ್ಡ ತಲೆನೋವಾಗಿದೆಯಂತೆ. ಡಿನ್ನರ್ ಮೀಟಿಂಗ್ ನಲ್ಲೂ ಕೂಡ ಕೆಲವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ, ಪದತ್ಯಾಗಕ್ಕೆ ಸಿದ್ಧರಾಗಬೇಕು ಹೈಕಮಾಂಡ್ ಹೇಳಿದ್ರೆ ಅಂತ. ಸಚಿವ ಸಂಪುಟ ಪುನರ್ರಚನೆ ಸುಳಿವು ಸಿಕ್ಕಿರೋದ್ರಿಂದ ಕೆಲ ಸಚಿವರು ಅಲರ್ಟ್ ಕೂಡ ಹಾಕಿದ್ದಾರೆ. ಹೈಕಮಾಂಡ್ ಹೆಸರು ಸೂಚಿಸುವ ಮುನ್ನವೇ ಕೆಲ ಸಚಿವರು ಎಚ್ಚೆತ್ತುಕೊಂಡಿದ್ದಾರಂತೆ ಪಕ್ಷದಲ್ಲಿ. ಹೈಕಮಾಂಡ್ ಮೊರೆ ಹೋಗಿ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ಕೆಲವರು ಕಸರತ್ತು ಮಾಡ್ತಿದ್ದಾರೆ. ಮೊನ್ನೆಯಷ್ಟೇ ಹೈಕಮಾಂಡ್ ಅನ್ನ ಭೇಟಿಯಾಗಿದ್ರು ಕೆಲ ಸಚಿವರು ತಮ್ಮ ಸ್ಥಾನವನ್ನ ಗಟ್ಟಿ ಮಾಡಿಕೊಳ್ಳೋ ನಿಟ್ಟಿನಲ್ಲಿ. ಲಕ್ಷ್ಮಿ ಹೆಬ್ಬಾಳ್ಕರ್, ಈಶ್ವರ್ ಖಂಡ್ರೆ, ಭೈರತಿ ಸುರೇಶ್ ಎಲ್ಲರೂ ಕೂಡ ವರಿಷ್ಠರನ್ನ ಭೇಟಿಯಾಗಿದ್ದಾರೆ. ಹೈಕಮಾಂಡ್ ಮುಂದೆ ತಮ್ಮನ್ನ ಯಾವುದೇ ಕಾರಣಕ್ಕೂ ಸಚಿವ ಸ್ಥಾನದಿಂದ ಕೆಳಗಿಳಿಸಬಾರ್ದು, ಈ ರೀತಿ ಮನವಿಯನ್ನ ವರಿಷ್ಠರ ಮುಂದೆ ಮಾಡಿದ್ದಾರಂತೆ. ಬಟ್ ಅದೆಷ್ಟರ ಮಟ್ಟಿಗೆ ಹೈಕಮಾಂಡ್ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಕೆಲ ಸಚಿವರು ಪದತ್ಯಾಗಕ್ಕೆ ಸಿದ್ಧರಾಗಬೇಕು ಅಂತ siddaramaiah ನವರು ಡಿನ್ನರ್ ಮೀಟಿಂಗ್ ನಲ್ಲಿ ಸೂಚನೆ ಕೊಟ್ಟ ಬಳಿಕ ಮೋಸ್ಟ್ಲಿ ನಮ್ಮ ಸ್ಥಾನ ಹೋಗ್ಬಿಡುತ್ತೇನೋ, ನಾವು ಪದತ್ಯಾಗಕ್ಕೆ ಸಿದ್ಧರಾಗಬೇಕೇನೋ ಅನ್ನುವಂತಹ ಸುಳಿವು ಸಿಗ್ತಾ ಇದ್ದಂತೆ ಕೆಲವರು ದೆಹಲಿಗೆ ಹೋದ್ರು, ವರಿಷ್ಠರನ್ನ ಭೇಟಿಯಾದ್ರು, ಅಲ್ಲಿ ಲಾಬಿ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಇನ್ನೂ ಕೆಲವರು ನಾವು ಸಿದ್ಧರಿದ್ದೀವಿ, ಪಕ್ಷ ಏನ್ ಹೇಳುತ್ತೋ ಅದನ್ನ ಕೇಳೋದಕ್ಕೆ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ನೋಡಿ, ಈಗ ಡಿನ್ನರ್ ಮೀಟಿಂಗ್ ಆಯ್ತು, ಇನ್ನ ಲಂಚ್ ಮೀಟಿಂಗ್ ಕೂಡ ಆಗತ್ತಂತೆ.
ನವೆಂಬರ್ನಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗೋದು ಫಿಕ್ಸ್. ಡಿನ್ನರ್ ಮೀಟಿಂಗ್ ಆಗಿದೆ, ಈಗ ಲಂಚ್ ಮೀಟಿಂಗ್ ಬೇರೆ ಅಂತೆ. ಕೆಲ ಆಪ್ತ ಸಚಿವರಿಗೆ ಲಂಚ್ ಮೀಟಿಂಗ್ಗೆ ಕರೆದಿದ್ದಾರೆ ಸ್ವತಃ ಸಿಎಂ siddaramaiah ನವರು. ನವೆಂಬರ್ ಒಂದನೇ ತಾರೀಕು ಸಿಎಂ siddaramaiah ಲಂಚ್ ಮೀಟಿಂಗ್ ಮಾಡ್ತಾರಂತೆ ತಮ್ಮ ಆಪ್ತ ಬಳಗದಲ್ಲಿ ಇರುವ ಸಚಿವರ ಜೊತೆಗೆ. ಸಂಪುಟ ಸರ್ಜರಿ ಸಿದ್ಧತೆ ಬೆನ್ನಲ್ಲೇ ಸಿಎಂ ಲಂಚ್ ಮೀಟಿಂಗ್ ಮೊರೆ ಹೋಗಿದ್ದಾರೆ. ಲಂಚ್ ಮೀಟಿಂಗ್ ನಲ್ಲಿ ಯಾವ ಸಂದೇಶವನ್ನ ಕೊಡ್ತಾರೆ ಹಾಗಾದ್ರೆ ಸಿಎಂ siddaramaiah ಅನ್ನೋದು ಪ್ರಶ್ನೆ. ಈ ಹಿಂದೆ ನಡೆದಂತಹ ಡಿನ್ನರ್ ಮೀಟಿಂಗ್ ನಲ್ಲಿ ಕೆಲವರಿಗೆ ಕೊಟ್ಟುಬಿಟ್ರು ಮಾಹಿತಿಯನ್ನ, ಪದತ್ಯಾಗಕ್ಕೆ ಸಿದ್ಧರಾಗಬೇಕು ಕೆಲವರು ಅಂತ. ಹಾಗಾಗಿ ಲಂಚ್ ಮೀಟಿಂಗ್ ನಲ್ಲಿ ಏನ್ ಬೆಳವಣಿಗೆ ಆಗುತ್ತೆ, ಯಾವ ಸೂಚನೆ ಕೊಡ್ತಾರೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಹಿರಿಯ ಪ್ರತಿನಿಧಿ ದುರ್ಗೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ದುರ್ಗೇಶ್, ಈ ಹಿಂದೆ ಡಿನ್ನರ್ ಮೀಟಿಂಗ್ ನಲ್ಲಿ ಕೆಲ ಸಚಿವರಿಗೆ ನೇರ ನೇರ ಸೂಚನೆ ಕೊಟ್ಟಾಯ್ತು, ಕೆಲವರು ಪದತ್ಯಾಗಕ್ಕೆ ಸಿದ್ಧರಾಗಬೇಕು, ಹೈಕಮಾಂಡ್ ಹೇಳಿದ್ರೆ ಯಾರು ಕೂಡ ತಕರಾರೆತ್ತೋ ಹಾಗಿಲ್ಲ ಅಂತ. ಬಟ್ ಈಗ ಲಂಚ್ ಮೀಟಿಂಗ್ ಆಗ್ತಾ ಇರುವಂತಹ ಉದ್ದೇಶ ಏನು? ಇದರ ಮೂಲಕ ಕೂಡ ಕೆಲವರಿಗೆ ಸೂಚನೆ ಕೊಡುವಂತ ಪ್ಲಾನಿಂಗ್ ಇದ್ದಾರಾ ಸಿಎಂ, ಹೇಗೆ ಅಂತ?
ಎಸ್ ಶ್ರುತಿ, ಅಕ್ಟೋಬರ್ ಹದಿಮೂರರಂದು ಸಿಎಂ siddaramaiah ಕಾವೇರಿ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ಅನ್ನು ಕರೆದಿದ್ರು. ಆ ಒಂದು ಸಭೆಯಲ್ಲಿ ಕೆಲವೊಂದಿಷ್ಟು ಸಚಿವ ಸಂಪುಟ ಸಭೆಯಲ್ಲಿರುವಂತಹ ಯಾವ ರೀತಿ ಚರ್ಚೆಗಳಾಗುತ್ತೆ, ಜೊತೆಗೆ ಸಚಿವರಿಗೆ ಯಾವ ರೀತಿ ಕೋಕ್ ಕೊಡಲಾಗುತ್ತೆ ಒಂದಿಷ್ಟು ಸುಳಿವುಗಳನ್ನ ಕೊಟ್ಟಿದ್ರು. ಇದೀಗ ಡಿನ್ನರ್ ಮೀಟಿಂಗ್ ಬಳಿಕ ಲಂಚ್ ಮೀಟಿಂಗ್ ಅನ್ನ ಸಿಎಂ siddaramaiah ಕರೆದಿರುವಂಥದ್ದು. ನವೆಂಬರ್ ಒಂದಕ್ಕೆ ಈ ಒಂದು ಲಂಚ್ ಮೀಟಿಂಗ್ ನಡೆಯುವಂಥದ್ದು. ಈ ಒಂದು ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ ಅನ್ನುವಂಥದ್ದು ಬಹಳ ಕುತೂಹಲ ಮೂಡಿಸ್ತಿರುವಂಥದ್ದು. ಹೀಗಾಗಿ ಸಿಎಂ siddaramaiah ಅವರ ಆಪ್ತ ಸಚಿವರಿಗೆ ಮಾತ್ರ ಈ ಒಂದು ಸಭೆಗೆ ಆಹ್ವಾನವನ್ನು ನೀಡಲಾಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಸಿಎಂ siddaramaiah ನವೆಂಬರ್ ಹದಿನೈದಕ್ಕೆ ಏನು ದೆಹಲಿ ಪ್ರವಾಸವನ್ನು ಕೈಗೊಳ್ಳುತ್ತಿದ್ದಾರೆ. D C M D K Shivakumar ಪದೇ ಪದೇ ಹೈಕಮಾಂಡ್ ಭೇಟಿಯನ್ನ ಮಾಡ್ತಿದ್ದಾರೆ. ಹೀಗಾಗಿ ಸಿಎಂ siddaramaiah ಅವರು ತಮ್ಮ ಆಪ್ತ ಸಚಿವರ ಜೊತೆಗೆ ಸಭೆ ನಡೆಸಿ ಮುಂದೆ ಮುಂದೆ ಆಗುವಂತಹ ನಿರ್ಧಾರಗಳ ಬಗ್ಗೆ ಚರ್ಚೆ ನಡೆಸೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ಪ್ರಶ್ನೆ ಮೂಡ್ತಿರುವಂಥದ್ದು. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ, ಕೆ ಸಿ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡೋದಕ್ಕಂತೆ ಸಿಎಂ siddaramaiah ಮೂರು ದಿನಗಳ ಕಾಲ ರಜೆ ಏನು ದೆಹಲಿ ಪ್ರವಾಸವನ್ನು ಕೈಗೊಳ್ತಿದ್ದಾರೆ. ಹೀಗಾಗಿ ಈ ಒಂದು ಮಹತ್ವದ ಪ್ರಯಾಣದಲ್ಲಿ ಯಾವ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು, ಯಾರಿಗೆಲ್ಲ ಕೋಕ್ ಕೊಡಲಾಗತ್ತೆ, ಯಾರನ್ನ ಕೈ ಬಿಡಲಾಗತ್ತೆ, ಆ ಕೈ ಬಿಟ್ಟಿರುವಂತಹ ಸಚಿವರಿಗೆ ಯಾವ ರೀತಿ ಸ್ಥಾನಮಾನಗಳನ್ನು ಹೈಕಮಾಂಡ್ ನೀಡುತ್ತೆ ಅನ್ನೋದು ಕೂಡ ಬಹಳಷ್ಟು ಕುತೂಹಲ ಮೂಡುವಂಥದ್ದು. ಹೀಗಾಗಿ ಕೆಲವೊಂದಿಷ್ಟು ಸಚಿವರು ಈಗಾಗಲೇ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ತಮ್ಮ ಸಚಿವ ಸ್ಥಾನವನ್ನು ಉಳಿಸಿಕೊಳ್ಳೋದಕ್ಕೆ ಕೂಡ ಹರಸಾಹಸ ಪಡ್ತಿದ್ದಾರೆ. ಕೆಲವೊಂದಿಷ್ಟು ಸಚಿವರು ತಮ್ಮ ಸ್ಥಾನವನ್ನು ತ್ಯಾಗ ಮಾಡೋದಕ್ಕೂ ಕೂಡ ಸಿದ್ಧರಾಗಿದ್ದಾರೆ. ಹೀಗಾಗಿ ಸಿಎಂ siddaramaiah ಅವರ ಲಂಚ್ ಮೀಟಿಂಗ್ ಮತ್ತು ದೆಹಲಿ ಪ್ರವಾಸ ಬಹಳ ಕುತೂಹಲವನ್ನು ಮೂಡಿಸ್ತಾ ಇದೆ. ನವೆಂಬರ್ ಒಂದರಂದು ನಡೆಯುವಂತಹ ಈ ಒಂದು ಸಭೆಯಲ್ಲಿ ಯಾವ ರೀತಿ ನಿರ್ಧಾರಗಳಾಗತ್ತೆ, ಜೊತೆಗೆ ಸಿಎಂ siddaramaiah ದೆಹಲಿ ಪ್ರವಾಸಕ್ಕೆ ಹೋಗುವ ಮುನ್ನವೇ ಈ ಒಂದು ಸಭೆ ನಡೆಸಿ ಕೆಲವು ತೀರ್ಮಾನಗಳನ್ನು ಮಾಡಿಕೊಂಡು ದೆಹಲಿಗೆ ತೆರಳಿದ್ದಾರೆ.
ಓಕೆ
ಹೀಗಾಗಿ ಆಪ್ತ ಸಚಿವರ ಜೊತೆಗೆ ಸಭೆಯನ್ನು ನಡೆಸಿ ಮಹತ್ವದ ನಿರ್ಧಾರಗಳನ್ನ ಮಾಡಿ ಮುಂದೆ ಯಾವ ರೀತಿ ಸಿಎಂ ಸ್ಥಾನದ ಬಗ್ಗೆ ಚರ್ಚೆ ನಡೆಸಬೇಕು ಅನ್ನೋದು ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. siddaramaiah ನವರು ಈ ಲಂಚ್ ಮೀಟಿಂಗ್ ಕರೆದಿರುವ ಉದ್ದೇಶ ಮೋಸ್ಟ್ಲಿ ಯಾರು ಕೂಡ ಅಸಮಾಧಾನ ವ್ಯಕ್ತಪಡಿಸಬಹುದು ಮಾಡಬಾರ್ದು, ಜೊತೆಗೆ ಸಿಎಂ ವಿರುದ್ಧ ತಿರುಗಿ ಬೀಳಬಾರ್ದು, ಎಲ್ಲರನ್ನ ಕೂಡ ಈಗಲೇ ವಿಶ್ವಾಸಕ್ಕೆ ಪಡೆದುಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಭೆಯನ್ನ ಕರೆದಂಗೆ ಕಾಣಿಸುತ್ತೆ. ಕಾದ್ ನೋಡೋಣ ಸಭೆಯಲ್ಲಿ ಏನ್ ಚರ್ಚೆ ಆಗುತ್ತೆ ಅಂತ. ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company six three double six triple one triple nine.
ದೊಡ್ಡ ಮನೆ ಬಿರಿಯಾನಿ ಮಸಾಲ. ದೊಡ್ಡ ಮನೆ ಬಿರಿಯಾನಿ ಮಸಾಲೆ ಇರ್ಬೇಕಾದ್ರೆ ಟೇಸ್ಟಿ ಬಿರಿಯಾನಿ ತಿನ್ನಕ್ಕೆ ಹೊರಗಡೆ ಯಾಕೆ ಹೋಗ್ಬೇಕು?
Dodmane Masala, the taste of tradition.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡ್ ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Ad India finance ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
No Delhi, no Delhi,
no Delhi ಎಂದಿದ್ದ ಬಂಡೆ ದೆಹಲಿಗೆ ಸಡನ್ ಫ್ಲೈಟ್. ಯತೀಂದ್ರರ ಆ ಹೇಳಿಕೆ ಡಿಕೆ ದೆಹಲಿ ಯಾತ್ರೆಗೆ ಕಾರಣವಾಯ್ತಾ?
ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಸರ್ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿಯನ್ನು ವಹಿಸ್ಕೋತಾರೆ.
ಬಿಹಾರ ಕೌಂಟ್ ಡೌನ್ಗೆ ಕಾಯ್ತಿದ್ದಾರಾ ಸಿದ್ದು? ದೆಹಲಿಗೆ ಕ್ರಾಂತಿ ಶಿಫ್ಟ್. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ.
Welcome back. ರಾಜ್ಯದಲ್ಲಿ ಸರ್ಕಾರ ವರ್ಸಸ್ ಆರ್ ಎಸ್ ಎಸ್ ಅನ್ನುವಂತಹ ಪರಿಸ್ಥಿತಿ ಕಾರಣ ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ ನ ಚಟುವಟಿಕೆ ಮಾಡುವುದಕ್ಕೆ ಅವಕಾಶ ಕೊಡಬಾರದು ಅಂತ ಸ್ವತಃ ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ ಸರ್ಕಾರಕ್ಕೆ ಪತ್ರ ಬರೆದಿದ್ರು. ಇದರ ಬೆನ್ನಿಗೆ ಆರ್ ಎಸ್ ಎಸ್ ಕೂಡ ಇದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಪಥಸಂಚಲನವನ್ನ ಅವರ ಸ್ವಕ್ಷೇತ್ರದಿಂದಲೇ ಮಾಡಿ ತೋರಿಸ್ತೀವಿ ಅಂತ ಮುಂದೆ ಆಗಿತ್ತು. ಬಟ್ ಅದಕ್ಕೆ ಅನುಮತಿಯನ್ನ ನಿರಾಕರಿಸಲಾಗಿತ್ತು.
ಆರ್ಎಸ್ಎಸ್ ಪಥ ಸಂಚಲನ ವಿಚಾರದಲ್ಲಿ ರಾಜಕೀಯ ಮೇಲಾಟ ಜೋರಾಗಿ ಆಗ್ತಾ ಇದೆ. ಬೂದಿ ಮುಚ್ಚಿದ ಕೆಂಡದಂತಿದೆ ಕಲಬುರಗಿಯ ಚಿತ್ತಾಪುರ. ಸದ್ಯ ಚಿತ್ತಾಪುರದಲ್ಲಿ ಸಂಘ ವರ್ಸಸ್ ಸರ್ಕಾರದ ಸಂಘರ್ಷ. ಸರ್ಕಾರ ಅನ್ನೋದಕ್ಕಿಂತ ಪ್ರಿಯಾಂಕ್ ಖರ್ಗೆ ಅವರ ಸಂಘರ್ಷ ಮತ್ತೆ ಮುಂದುವರಿಯುತ್ತಲೇ ಇದೆ. ಚಿತ್ತಾಪುರದಲ್ಲೇ ಪಥಸಂಚಲನ ಮಾಡ್ತೀವಿ ಅಂತ ಆರ್ ಎಸ್ ಎಸ್ ಮುಂದಾಯ್ತು, ಬಟ್ ಅಲ್ಲಿ ಅನುಮತಿ ಸಿಗ್ಲೇ ಇಲ್ಲ. ಕಾರಣ ಒಂದಷ್ಟು ಕಾರಣಗಳನ್ನ ನೀಡಿ ಯಾಕಾಗಿ ಅನುಮತಿಯನ್ನ ನಿರಾಕರಿಸಲಾಗ್ತಾ ಇದೆ ಅನ್ನುವಂತಹ ವಿಚಾರಗಳನ್ನ ಕೂಡ ಅಲ್ಲಿ ಪ್ರಸ್ತಾಪ ಮಾಡಲಾಗಿತ್ತು. ಬಟ್ ಇದೇ ವಿಚಾರವನ್ನ ಇಟ್ಕೊಂಡು ಆರ್ ಎಸ್ ಎಸ್ ಕೋರ್ಟ್ ಮೆಟ್ಟಿಲ್ ಹತ್ತಿತ್ತು. ಬಟ್ ಏನಾಗುತ್ತೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಬಟ್ ಸೈಲೆಂಟ್ ಆಗಿ ಪಥಸಂಚಲನ ನಡೆದು ಹೋಗುತ್ತಾ ಆರ್ ಎಸ್ ಎಸ್ ಕಡೆಯಿಂದ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕವನ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ಕವನ, ಹೇಗಾದ್ರೂ ಮಾಡಿ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಲೇಬೇಕು ಅಂತ ಆರ್ ಎಸ್ ಎಸ್ ತಯಾರಿ ಮಾಡ್ಕೊಳ್ತಾ ಇದೆ. ಎಕ್ಸಾಕ್ಟ್ಲಿ ಏನ್ ಬೆಳವಣಿಗೆ ನಿರೀಕ್ಷೆ ಮಾಡಬಹುದು ಅಂತ?
ಹಾ ಶ್ರುತಿ, ರಾಜ್ಯದಲ್ಲಿ ಇದೀಗ ಸರ್ಕಾರ ವರ್ಸಸ್ ಸಂಘ ಅನ್ನುವಂತಹ ಸಂಘರ್ಷ ಜೋರಾಗಿರುವಂಥದ್ದು. ಅದೇ ರೀತಿಯಾಗಿ ನವೆಂಬರ್ ಎರಡನೇ ತಾರೀಕು ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಿ ತೀರ್ಲೇಬೇಕು ಅನ್ನುವಂತಹ ಆರ್ ಎಸ್ ಎಸ್ ತೀರ್ಮಾನಕ್ಕೆ ಸರ್ಕಾರ ಸಾಕಷ್ಟು ಅಡೆತಡೆಗಳನ್ನ ಆಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಸರ್ಕಾರ ಯಾವುದೇ ರೀತಿಯಾದಂತಹ ಅಡೆತಡೆಗಳನ್ನ ಮಾಡಿದ್ರೂ ಕೂಡ ಇದುವರೆಗೂ ಕೂಡ ಆರ್ ಎಸ್ ಎಸ್ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಮಾಡಿಲ್ಲ. ಅದೇ ರೀತಿಯಾಗಿ ಈ ಒಂದು ನವೆಂಬರ್ ಎರಡನೇ ತಾರೀಕು ಅನುಮತಿ ಮೇರೆಗೆ ಪಥಸಂಚಲನ ಮಾಡಲಿ ಅಂತ ಕಾಂಗ್ರೆಸ್ನ ನಾಯಕರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ಪ್ರಿಯಾಂಕ್ ಖರ್ಗೆ ಅವರು. ಇದರ ಜೊತೆಗೆ ಬಿಜೆಪಿ ನಾಯಕರು ನವೆಂಬರ್ ಎರಡನೇ ತಾರೀಕು ನಾವು ಮಾಡೇ ಮಾಡ್ತೀವಿ, ಅದರ ಜೊತೆಗೆ ನಾವು ಶಕ್ತಿ ಪ್ರದರ್ಶನವನ್ನ ಕೂಡ ಮಾಡ್ತೀವಿ, ಸೊ ಹೀಗಾಗಿ ನಮಗೆ ಆ ಒಂದು ಚಿತ್ತಾಪುರದ ಪಥಸಂಚಲನದಲ್ಲಿ ಭಾಗಿಯಾಗೋದಕ್ಕೆ ಅನುಮತಿ ಕೊಡಿ ಅಂತ ಆರ್ ಎಸ್ ಎಸ್ ಮೊರೆ ಹೋಗಿದ್ರು. ಆದ್ರೆ ಇದೀಗ ಆರ್ ಎಸ್ ಎಸ್ ಯಾವುದೇ ರೀತಿಯಾದಂತಹ ಅಂದ್ರೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗೋದು ಬೇಡ, ನಿಮ್ಮ ನಿಮ್ಮ ಪ್ರಾಂತ್ಯದಲ್ಲಿ ನೀವಿರಿ. ಅದೇ ರೀತಿಯಾಗಿ ಚಿತ್ತಾಪುರದಲ್ಲಿ ಇದುವರೆಗೂ ಅಂದ್ರೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಪಥಸಂಚಲನ ಯಾವ ರೀತಿಯಾಗಿ ನಡೆದಿತ್ತು ಸೈಲೆಂಟ್ ಆಗಿ, ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗೋಣ. ಚಿತ್ತಾಪುರದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಶಕ್ತಿ ಪ್ರದರ್ಶನದ ಅವಶ್ಯಕತೆ ಇಲ್ಲ, ನಾವು ಆರ್ ಎಸ್ ಎಸ್ ನವರು ನೋಡ್ಕೊಳ್ತೀವಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಆರ್ ಎಸ್ ಎಸ್ ತಾಳ್ಮೆಯ ಮೊರೆ ಹೋಗಿರೋದು ಯಾಕೆ, ಆರ್ ಎಸ್ ಎಸ್ ಸೈಲೆಂಟ್ ಆಗಿರೋದಕ್ಕೆ ಯಾಕೆ ಅನ್ನುವಂತಹ ಪ್ರಶ್ನೆಗಳು ಇದೀಗ ಮೂಡ್ತಾ ಇರುವಂತದ್ದು. ಅದೇ ರೀತಿಯಾಗಿ ಸರ್ಕಾರಿ ಜಾಗಗಳಲ್ಲಿ ಯಾವುದೇ ರೀತಿಯಾದಂತಹ ಸಂಘ ಸಂಸ್ಥೆಗಳ ಚಟುವಟಿಕೆಗಳು ನಡೆಯೋ ಹಾಗಿಲ್ಲ ಅನ್ನುವಂಥದ್ದು ಇದೀಗ ಸರ್ಕಾರ ಆದೇಶ ಮಾಡಿದೆ.
Okay
ಇದರ ಜೊತೆಗೆ ಆರ್ ಎಸ್ ಎಸ್ ಭೂಮಿ ಆಗಿರ್ಬೋದು, ಅದೇ ರೀತಿಯಾಗಿ ಆರ್ ಎಸ್ ಎಸ್ ನ ಆದಾಯದ ಏ ಆದಾಯಗಳು ಏನೇನಿದೆಯೋ ಇದೆಲ್ಲದರನ್ನ ಕೆದ್ಕೋದಕ್ಕೆ ಇದೀಗ ಸರ್ಕಾರ ಮುಂದಾಗ್ತಿದೆ. ಸೊ ಹೀಗಾಗಿ ಈ ನಿಟ್ಟಿನಲ್ಲಿ ಆರ್ ಎಸ್ ಎಸ್ ಈ ಒಂದು ಆ, ಸಮಯದಲ್ಲಿ ಈ ಒಂದು ಪರಿಸ್ಥಿತಿಯಲ್ಲಿ ಯಾವುದೇ ರೀತಿಯಾದಂತಹ ಶಕ್ತಿ ಪ್ರದರ್ಶನ ಬೇಡ, ಈ ಹಿಂದೆ ಯಾವ ಯಾವ ರೀತಿಯಾಗಿ ಪಥಸಂಚಲನ ನಡೆದುಕೊಂಡು ಹೋಗಿತ್ತೋ ಅದೇ ರೀತಿಯಾಗಿ ನಾವು ಮಾಡ್ಕೊಂಡು ಹೋಗೋಣ ಅನ್ನುವಂತಹ ತೀರ್ಮಾನಕ್ಕೆ ಇದೀಗ ಮುಂದಾಗಿರುವಂತದ್ದು.
okay
ಶ್ರುತಿ.
ಓಕೆ ಕವನ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಆರ್ ಎಸ್ ಎಸ್ ವರ್ಸಸ್ ಸರ್ಕಾರ ಯಾರ ಕೈ ಮೇಲಾಗುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಮುಂದಿನ ಸುದ್ದಿಯತ್ತ ಗಮನ ಕೊಡೋಣ. ಒಬ್ಬ ಐನಾತಿ ಹೆಣ್ಣು ಮಗಳ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಯಾಕೆ ಐನಾತಿ ಮಹಿಳೆ ಅಂತ ಹೇಳ್ತಾ ಇದ್ದೀವಿ ಅನ್ನೋದಕ್ಕೆ ಕಾರಣ ಈಕೆ ಯಾವ ರೀತಿ ವಂಚನೆ ಮಾಡ್ತಾಳೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಸ್ಟೋರಿ. ಬೆಂಗಳೂರಿನಲ್ಲೊಬ್ಳು ಐನಾತಿ ಹೆಂಡತಿ. ಬೆಂಗಳೂರಲ್ಲೊಬ್ಳು ಐನಾತಿ ಹೆಂಡತಿ. ಯಾಕೆ ಮಾತನ್ನ ಹೇಳ್ತಾ ಇದ್ದೀವಿ ಅನ್ನೋದಕ್ಕೆ ಒಂದಲ್ಲ ಎರಡಲ್ಲ ಈಕೆ ಆಗಿರೋದು ಮೂರ್ ಮೂರು ಮದುವೆ, ಮೂವರು ಗಂಡಂದಿರ ಮುದ್ದಿನ ಹೆಂಡತಿಯಂತೆ ಈಕೆ. ಹಾಗಾದ್ರೆ ಯಾವ ರೀತಿ ವಂಚನೆ ಮಾಡ್ತಿದ್ಲು ಅಂದ್ರೆ, ವರ್ಷ ಕಳೆದ್ರೆ ಸಾಕು ಒಬ್ಬ ಗಂಡನಿಗೆ ಬಾಯ್ ಬಾಯ್ ಹೇಳೋದು, ಹೊಸ ಗಂಡನಿಗೆ ಹಾಯ್ ಹೇಳೋದು ಈಕಿನ ಕೈಯಾಲಿ. ಮೂರ್ ಮದುವೆ ಆಗಿದ್ದಾಳೆ ಇದೇ ರೀತಿ. ಎಲ್ಲೋ ಹಬ್ಬಕ್ಕೆ ಹೋಗ್ ಬರ್ತೀನಿ, ಅಲ್ಲಿ ಹೋಗ್ ಬರ್ತೀನಿ ಅಂತ ಹೇಳಿ ಮತ್ತೊಂದು ಮದುವೆ ಆಗಿರುವಂತಹ ವಿಚಾರಗಳೆಲ್ಲ ಬೆಳಕಿಗೆ ಬಂದಿದೆ. ಹಂಗೆ ಒಂದೊಂದೇ ವಿಚಾರಗಳನ್ನ ಹುಡುಕ್ತಾ ಹೋದಾಗ ಈಕೆ ಇದೇ ರೀತಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂರು ಮದುವೆ ಆಗಿದ್ದಾಳೆ ಎನ್ನುವಂತಹ ವಿಚಾರ ಸದ್ಯ ಬೆಳಕಿಗೆ ಬಂದಿದೆ. ಸಿತಾರ ಎಂಬಾಕೆ ಮೂರು ಮದುವೆ ಆಗಿರುವಂತಹ ವಿಚಾರ ಬೆಳಕಿಗೆ ಬಂದಿದ್ದು, ದಸರಾಗ್ ಹೋಗ್ ಬರ್ತೀನಿ ಅಂತ ಹೋದವಳು ಇನ್ನೊಂದು ಮದುವೆ ಆಗ್ಬಿಟ್ಟಿದ್ದಾಳಂತೆ ನೋಡಿ. ಅದೇ ಗ್ಯಾಪಲ್ಲಿ ಊರಿಗೆ ಹೋದವಳು ಬಂದಿಲ್ಲ ಅಂತ ಗಂಡ ಹುಡುಕ್ತಾ ಹೋದಾಗ ಆತನಿಗೆ ಶಾಕ್ ಎದುರಾಗಿದೆ. ಕಾರಣ ಆಕೆ ನನ್ನ ಹೆಂಡತಿಯಲ್ಲ, ಬದಲಾಗಿ ಇನ್ನೊಬ್ಬನ ಹೆಂಡತಿ ಆಗಿದ್ದಾಳೆ ಅನ್ನುವಂತಹ ವಿಚಾರ ತಿಳಿದಂಗೆ ಹಳೆಯ ಗಂಡ ಶಾಕ್ ಆಗಿದ್ದಾರಂತೆ. ಮಿಸ್ಸಿಂಗ್ ಕೇಸ್ ದಾಖಲು ಮಾಡೋದಕ್ಕೆ ಪತಿ ಜಶ್ವಂತ್ ಮೊದಲು ಮುಂದಾಗಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಶ್ವಂತ್ ಎಂಬಾತನ ಜೊತೆ ಈಕೆ ಮದುವೆ ಆಗಿದ್ದಾಳೆ. ಜಶ್ವಂತ್ ಮದುವೆ ಆಗೋಕ್ಕೂ ಮುಂಚೆನೆ ಆಕೆಗೆ ಮತ್ತೊಂದು ಮದುವೆ ಆಗಿತ್ತು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ಈಗ ಜಶ್ವಂತ್ಗೂ ಕೈ ಕೊಟ್ಟು ಮತ್ತೊಂದು ಮದುವೆ ಆಗಿದ್ದಾಳೆ. ದಸರಾಗ್ ಹೋಗ್ ಬರ್ತೀನಿ ಅಂತ ಹೋದಾಕೆ ಅದೇ ಗ್ಯಾಪಲ್ಲಿ ಮತ್ತೊಬ್ಬನ ಹೆಂಡತಿ ಆಗಿದ್ದಾಳೆ ಅನ್ನುವಂತಹ ವಿಚಾರ ತಿಳಿದು ಜಶ್ವಂತ್ ಸದ್ಯ ಶಾಕ್ ಆಗಿದ್ದಾರಂತೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಹಿರಿಯ ಪ್ರತಿನಿಧಿ ಅಜಯ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅಜಯ್, ಹೆಂಗ ಮೋಸ ಮಾಡ್ತಿದ್ಲು ಅಂತ, ಹೆಂಗ ನಂಬಿಸ್ತಿದ್ಲು ಅಂತ, ಜಸ್ಟ್ ಒಂದೊಂದು ವರ್ಷದಲ್ಲಿ ಗ್ಯಾಪ್ದಲ್ಲಿ ಗ್ಯಾಪ್ನಲ್ಲಿ ಹೆಂಗ ಮದುವೆ ಆಗೋದಕ್ಕೆ ಸಾಧ್ಯ ಅಂತ?
ಖಂಡಿತವಾಗ್ಲೂ ಶ್ರುತಿ, ಏನಂದ್ರೆ ಈಕೆ ಮೋಡಸೆ ಅದು ಅಂದ್ರೆ ಈಕೆ ಮೂಲತಃ ಮೈಸೂರು ಭಾಗದವಳು ಅಂತ ಈಗ ಗೊತ್ತಾಗ್ತಿದೆ. ಆದ್ರೆ ಈಕೆಯ ಮೋಡಸ್ ಏನಂತಂದ್ರೆ ಒಂದು ಮದ್ವೆ ಆಗ್ತಾ ಇದ್ಲು, ಆನಂತರ ಆತನ ಜೊತೆ ಸಂಸಾರ ಮಾಡ್ತಾ ಇದ್ಲು. ಆತನ ಬಳಿಯಲ್ಲೂ ಕೂಡ ಕೆಲವೊಂದು ಏನು ಒಡವೆಗಳಾಗಿರ್ಬೋದು, ಹಣ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಇಸ್ಕೊಳ್ತಾ ಇದ್ಲು. ಆ ನಂತರ ಮತ್ತೆ ಆ ಬೇರೆ ಕಡೆ ಶಿಫ್ಟ್ ಆಗ್ತಾ ಇದ್ಲು. ಇದೇ ರೀತಿಯಾಗಿ ಈಗಾಗ್ಲೇ ಜಶ್ವಂತ್ ಅಂತ ಹೇಳಿ ಕೂಡ ಆತನನ್ನ ಕೂಡ ಮದ್ವೆ ಆಗಿದ್ದಾಳೆ. ಅಂದ್ರೆ ಕೋಲಾರ ಮೂಲದವನನ್ನ ಆಗಿರುವಂತ ಜಶ್ವಂತ್ ಏನಿದ್ದಾನೆ ಈತ ಈಕೆ ಸಿತಾರ ಅಂತ ಹೇಳಿ ಇಬ್ರು ಕೂಡ ಲವ್ ಮ್ಯಾರೇಜ್ ಅಂತಾನು ಕೂಡ ಈಗಾಗ್ಲೇ ಗೊತ್ತಾಗ್ತಿರುವಂತದ್ದು. ಮನೆಯಲ್ಲಿ ವಿರೋಧ ಇದ್ರು ಕೂಡ ಈ ಆ ಜಶ್ವಂತ್ ಏನಿದ್ದಾನೆ ಈತ ಮದ್ವೆಯನ್ನ ಆಗ್ಲೇ ಆಗ್ಲೇಬೇಕು ಅಂತ ಹೇಳಿ ಅವರ ಮನೆಯಲ್ಲೂ ಕೂಡ ಒಪ್ಸಿ ಗಲಾಟೆ ಮಾಡಿ ಮದ್ವೆ ಆಗಿರ್ತಾನೆ. ಕಳೆದ ವರ್ಷ ಹತ್ತು ಹನ್ನೊಂದನೇ ತಾರೀಕಷ್ಟು ಅಂದ್ರೆ ಆ ನವೆಂಬರ್ ಹನ್ನೊಂದನೇ ತಾರೀಕು ಹಂಗೆ ಈತ ಮದ್ವೆ ಆಗಿರ್ತಾನೆ. ಆದ್ರೆ ಈ ವರ್ಷ ದಸರಾಗೆ ನಾನು ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವಳು ಮತ್ತೊಂದು ಮದ್ವೆ ಕೂಡ ಆಗಿದ್ದಾಳೆ. ಆ ನಂತರ ಈತನ್ಗೂ ಕೂಡ ಏನೋ ಸಾಕಷ್ಟು ಒಂದ್ ರೀತಿ ಆ ವಿಚಾರಗಳು ಕೂಡ ಗೊತ್ತಾಗ್ತಿದ್ದಂಗೆ ಈತ ಕೂಡ ಶಾಕ್ ಆಗಿದ್ದಾನೆ. ಹಾಗೆ ಆಕೆಯ ಹಿನ್ನೆಲೆಯನ್ನ ಹುಡುಕ್ತಾ ಹೋದಂತನಿಗೆ ಅಂದ್ರೆ ಜಶ್ವಂತ್ ಮದ್ವೆಕ್ಕಿಂತ ಮುಂಚೆ ಒಂದ್ ಮದ್ವೆ ಆಗಿದೆ, ಆ ನಂತರ ಜಶ್ವಂತ್ ಮದ್ವೆ ಆಗಿದೆ, ಆ ನಂತರ ಈಗ ದಸರಾಕ್ ಹೋಗ್ ಬಂದು ಇನ್ನೊಂದ್ ಮದ್ವೆ ಕೂಡ ಆಗಿದ್ದಾಳೆ ಈಕೆ ಅನ್ನೋದ್ರ ಬಗ್ಗೆ ಈಗಾಗ್ಲೇ ವಿಚಾರಗಳು ಕೂಡ ಗೊತ್ತಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಕೆ ಇನ್ನೂ ಎಷ್ಟು ಮದ್ವೆ ಆಗಿದ್ದಾಳೆ ಅಂತಾನು ಕೂಡ ಈಗಾಗ್ಲೇ ಆ ಹುಡುಕಾಟ ಮಾಡ್ಬೇಕಾಗಿದೆ. ಅದೇ ಈಗಾಗ್ಲೇ ನನ್ನ ಹೆಂಡತಿ ಕಾಣೆ ಆಗಿದ್ದಾಳೆ ಅಂತ ಹೇಳಿ ಪೊಲೀಸ್ ಠಾಣೆ ಮೆಟ್ಲು ಕೂಡ ಈಗಾಗ್ಲೇ ಜಶ್ವಂತ್ ಕೂಡ ಏರಿರುವಂತದ್ದು. ಆದ್ರೆ ಮಿಸ್ಸಿಂಗ್ ಕಂಪ್ಲೇಂಟ್ ಇನ್ನೂ ದಾಖಲು ಮಾಡಿಲ್ಲ ಪೊಲೀಸರು. ಅದೇ ಕೆಆರ್ ಪುರಂ ಪೊಲೀಸ್ ಠಾಣೆಯಲ್ಲಿ ಈತ ಮಾತ್ರ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನೆ ಅನ್ನೋ ಮಾಹಿತಿ ಕೂಡ ಈಗಾಗ್ಲೇ ಆತ ಕೂಡ ಹಂಚ್ಕೊಂಡಿದ್ದ. ಒಟ್ನಲ್ಲಿ ಈಕೆ ಮೋಡಸ್ ಏನಂದ್ರೆ ಒಂದ್ ವರ್ಷ ಒಬ್ಬನ್ ಜೊತೆ ಇರೋದು, ಇನ್ನೊಂದ್ ವರ್ಷ ಇನ್ನೊಬ್ಬನ್ ಜೊತೆ ಇರೋದು, ಹೀಗೆ ಮಾಡ್ತಾ ಮಾಡ್ತಾ ಅವರ ಬಳಿಯಲ್ಲಿರುವಂತ ಚಿನ್ನಾಭರಣ ಆಗಿರ್ಬೋದು, ಹಣವನ್ನ ತಗೊಂಡೋಗಿದ್ದಾಳೆ ಅನ್ನೋ ಒಂದು ಆರೋಪನೂ ಕೂಡ ಈಗಾಗ್ಲೇ ಮಾಡ್ತಾ ಇರುವಂತದ್ದು. ಹೀಗಾಗಿ ಮುಂದಿನ ದಿನಗಳಲ್ಲಿ ಈಕೆ ವಿರುದ್ಧ ಇನ್ನೂ ಸಾಕಷ್ಟು ಜನ ಹೊರಗ್ ಬಂದು ಕಂಪ್ಲೇಂಟ್ ಏನಾದ್ರು ಕೊಡ್ತಾರ ಅನ್ನೋದ್ರ ಬಗ್ಗೆ ನಾವು ಸಹ ಇನ್ನೂ ಕಾದ್ ನೋಡ್ಬೇಕಾಗಿದೆ. ಒಟ್ನಲ್ಲಿ ಹೇಳೋದಾದ್ರೆ ಈಕೆ ವರ್ಷಕ್ಕೊಂದೊಂದು ಮದ್ವೆ ಆಗ್ತಾ ಹೋಗಿ ಸದ್ಯಕ್ಕೆ ಮೂರು ಮದ್ವೆ ಆಗಿದ್ದಾಳೆ. ಮೊದಲನೇ ಗಂಡನ ಜೊತೆ ಇದ್ದಂತ ಸಂದರ್ಭದಲ್ಲಿ ಒಂದು ಮಗು ಕೂಡ ಇದೆ ಅಂತ ಹೇಳಿ ಗೊತ್ತಾಗ್ತಿದೆ. ಅದನ್ನ ಮರೆಮಾಚಿ ಅನಂತ ಜಶ್ವಂತ್ ಜೊತೆ ಮದ್ವೆ ಆಗ್ತಾಳೆ. ಜಶ್ವಂತ್ ಆದ ನಂತರದಲ್ಲಿ ದಸರಾ ಕೂರಿಗೆ ಹೋಗ್ತೀನಿ ಅಂತ ಹೇಳಿ ಇನ್ನೊಬ್ಬನ್ನ ಮದ್ವೆ ಆಗಿರುವಂತದ್ದು. ಈಗಾಗ್ಲೇ ಬಹುತೇಕ ಎಲ್ಲರಿಗೂ ಈಕೆ ಮಾಡ್ತಾ ಇರುವಂತ ವಿಚಾರಗಳು ಕೂಡ ಗೊತ್ತಾಗಿದೆ. ಸೊ ಈಗ ಮುಂದಿನ ದಿನಗಳಲ್ಲಿ ಎಲ್ಲರೂ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟು ಆಕೆ ವಿರುದ್ಧ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾರಂತ ನಾವು ಸಹ ಕಾದ್ ನೋಡ್ಬೇಕಾಗಿರೋ ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರ.